ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವಿದ್ಯೆ ಕಲಿಸಿದ ಗುರುವಿಗೊಂದು ಹೃದಯಪೂರ್ವಕ ನುಡಿ ನಮನ. ಹೀಗೆ ಶಿಕ್ಷಕರ ಗುರುಗಳ ದಿನಾಚರಣೆಯನ್ನು ಮುಧೋಳ್ ತಾಲೂಕಿನ ಮಂಟೂರು ಗ್ರಾಮದ ಬಸವೇಶ್ವರ ಶಿಕ್ಷಣ ಸಂಸ್ಥೆ ಖಾಸಗಿ ಶಾಲೆಯಲ್ಲಿ ತುಂಬ ವಿಶೇಷವಾಗಿ ಹಾಗೂ ಸರಳವಾಗಿ ಆಚರಣೆ ಮಾಡಲಾಯಿತು. ಮುದ್ದು ಮಕ್ಕಳ ಕೈಯಲ್ಲಿ ಹೂವಿನ ಗುಚ್ಛ, ಹೂಮಳೆಯ ಮಧ್ಯದಲ್ಲಿ ಶಿಕ್ಷಕರ ಆಗಮನ, ತೊದಲು ನುಡಿಗಳೊಂದಿಗೆ ವಿದ್ಯಾರ್ಥಿಗಳ ಆಶುಭಾಷಣ, ಹೀಗೆ ಹಲವಾರು ವಿಶೇಷತೆಗಳು ಚಿತ್ರಕಲೆಯ ಜೊತೆಗೆ ಬಸವೇಶ್ವರ ಶಿಕ್ಷಣ ಸಂಸ್ಥೆ ಮಂಟೂರಿನಲ್ಲಿ ಶಿಕ್ಷಕರ ದಿನಾಚರಣೆಯನ್ನು ಗುರುಮಾತೆಯರಿಗೆ ಪಾದಪೂಜೆ ಮಾಡುವ ಮೂಲಕ ವಿಶೇಷವಾಗಿ ಆಚರಣೆಯನ್ನು ಮಾಡಲಾಯಿತು. ಕಾರ್ಯಕ್ರಮದ ವಿನೂತನ ಆಯೋಜನೆಯನ್ನು ಮುಖ್ಯ ಗುರುಗಳಾದ ಪ್ರಕಾಶ್ ಪೀಟಾಕ್ ಸರ್ ಆಯೋಜಿಸಿದ್ದರು. ಜೊತೆಗೆ ಸಾಹಿತಿ, ಸಮಾಜ ಸೇವಕರು, ನಗರಸಭೆಯ ಸದಸ್ಯರಾದ ವೀರೇಶ್ ಅಗಸರ್ ಅವರು ಅತಿಥಿಗಳಾಗಿ ಆಗಮಿಸಿದ್ದರು. ಇಂದಿನ ಶೈಕ್ಷಣಿಕ ಮೌಲ್ಯ ಹಾಗೂ ಮಕ್ಕಳ ಶಿಕ್ಷಣದ ಕುರಿತು ಮಾತನಾಡಿದ ಗುರುಮಾತೆಯರು, ಅತಿಥಿಗಳು ಶಿಕ್ಷಕರ ದಿನಾಚರಣೆಯ ಮೌಲ್ಯಯುತವಾದ ಆಚರಣೆ, ಪ್ರತಿದಿನವೂ ಶಿಕ್ಷಕರಿಗೆ ಗೌರವ ದೊರೆಯಬೇಕು ಹಾಗೂ ಜೊತೆಗೆ ಸರ್ಕಾರಿ ಶಾಲೆಯ ಶಿಕ್ಷಕರಿಗೆ ಸಿಗುವಂತಹ ಬಿರುದು ಸನ್ಮಾನ ಯೋಜನೆಗಳು ಖಾಸಗಿ ಶಾಲೆಯ ಶಿಕ್ಷಕರಿಗೂ ಸಹ ದೊರೆಯಬೇಕೆಂದು ಶಿಕ್ಷಣ ಇಲಾಖೆಯಲ್ಲಿ ಮನವಿಯನ್ನ ಮಾಡಿದರು.
ಗುರು ಗೋವಿಂದ ದೋ ಕಡೆ ಕಾಕೆ ಲಾಗೋ ಪಾಯ ಬಲಿಹಾರಿ ಆಪನಿ ಗುರು ಗೋವಿಂದ ದಿಯೋ ಬತಾಯ. ಇದರ ಅರ್ಥ ಕಬೀರ್ ದಾಸರು ಹೇಳಿದ್ದಾರೆ, ಗುರು ಮತ್ತು ಎಷ್ಟು ದೇವರು ಇವರಿಬ್ಬರಲ್ಲಿ ಯಾರು ಶ್ರೇಷ್ಠ ಅಂತ ಕೇಳಿದಾಗ ಆ ಕಬೀರ್ ದಾಸರು ಹೇಳ್ತಾರೆ, ಅದಕ್ಕೆ ಗುರು ಬಲಿಹಾರಿ ಅದನ, ತ್ಯಾಗಿ ಅದನ, ಅದಕ್ಕೋಸ್ಕರವಾಗಿ ಗುರುವೇ ಸರ್ವಶ್ರೇಷ್ಠ ಅಂತ ಹೇಳ್ತಾನೆ. ಅದಕ್ಕಾಗಿ ಗುರು ಇವತ್ತಿನ ಗುರುಸ್ಮರಣೆಯನ್ನು ಮಾಡುವಂಥ ದಿನ ಭಾರತ ದೇಶ ಕಂಡಂಥ ಅದ್ವಿತೀಯವಾದಂಥ ಮತ್ತು ಅಮೋಘ ಪಾಂಡಿತ್ಯವನ್ನು ಹೊಂದಿರತಕ್ಕಂಥ ಮಹಾನ್ ತತ್ವಜ್ಞಾನಿಗಳಲ್ಲಿ ಒಬ್ಬರಾಗಿರ್ತಕ್ಕಂಥ ಡಾಕ್ಟರ್ ಎಸ್ ರಾಧಾಕೃಷ್ಣನ್ ಅವರ ಜನ್ಮ ದಿನಾಚರಣೆಯ ಅಂಗವಾಗಿ ಇವತ್ತು ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಂಥ ವಿಶಿಷ್ಟ ರೀತಿಯಾದಂಥ ಗುರುಸ್ಮರಣೆಯ ಕಾರ್ಯಕ್ರಮವನ್ನು ಮತ್ತು ಗುರುವಿಗೋಸ್ಕರವಾಗಿ ವಿಶೇಷವಾದಂಥ ಕಾರ್ಯಕ್ರಮವನ್ನು ನಾವು ಇವತ್ತು ನಮ್ಮ ಬಸವೇಶ್ವರ ಶಿಕ್ಷಣ ಸಂಸ್ಥೆಯಲ್ಲಿ ಹಮ್ಮಿಕೊಳ್ಳಲಾಗಿದೆ.
ನಾ ಹೇಳಿದ್ ಕೇಳಿ ಮೇಡಮ್, ನೀವು ಯಾರು ಮಾತಾಡಂಗಿಲ್ಲ. ಟೀಚರ್ಸ್ ಯಾರು ಮಾತಾಡೋಂಗಿಲ್ಲ. ನಾವು ಪಾದ ಪೂಜೆ ಮಾಡೋದು ಬೇಡ, ಜೊತೆಗೆ ಪಾದ ಪೂಜೆ ಮಾಡೋದು ಬೇಡ. ಓಕೆ.
ಕೀರ್ತಿಯ ಬೆಳಗುವೆ ವಿದ್ಯೆ ಕಲಿಸಿದ ನಮ್ಮ ಗುರು.
ಶಿರವಾಗಿ ನಮಿಸುವೆ. ನಿಮ್ಮ ಘನ
ಇವತ್ತು ಶಿಕ್ಷಕರ ದಿನ ಸೆಪ್ಟೆಂಬರ್ 5 ಅಂಥೇಳಿ ನಾವು ಆಚರಣೆ ಮಾಡಬೇಕು ಅಂಥೇಳಿ ನಮ್ಮ ಸರು ನಮ್ಗೆ ಹೇಳಿದಾಗ, ನಮ್ಗೆ ಏನೋ ಒಂದು ಸಿಂಪಲ್ಲಾಗಿ ಒಂದು ಫಂಕ್ಷನ್ ಆಗುತ್ತೇನೋ ಅಂತ ಅಂದ್ಕೊಂಡಿದ್ದೇವೆ. ಬಟ್ ಇವತ್ತಿನ ಈ ಕಾರ್ಯಕ್ರಮವನ್ನು ನೋಡಿದಾಗ ನನಗೆ ನನ್ನ ಬಾಲ್ಯ ಜೀವನದ ಸವಿ ನೆನಪುಗಳು ಮತ್ತೆ ಪುನಃ ಮರುಕಳಿಸಿದವು ಅಂತ ಹೇಳ್ಬೋದು. ಯಾಕಂತಂದರೆ ಶಿಕ್ಷಕ ವೃತ್ತಿ ಪ್ರಾರಂಭ ಮಾಡಿದಾಗ ಅದರ ಬೆಲೆ ನನಗೆ ಏನಂತ ಅಷ್ಟೊಂದು ಅರ್ಥ ಆಗಿದ್ದಿಲ್ಲ. ಬಟ್ ಇವತ್ತೇನಂತಂದ್ರೆ ನಾನು ಒಬ್ಬ ಶಿಕ್ಷಕಿ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಳುವಂತಹ ವೃತ್ತಿಯೊಳಗೆ ನಾನು ಅದೀನಿ ಅನ್ನೋದು ಭಾಳ ಹೆಮ್ಮೆ ಅದ ನನಗೆ.
ಮೊದಲನೇದಾಗಿ ಸರ್ವಪಲ್ಲಿ ರಾಧಾಕೃಷ್ಣದ ಜನ್ಮ ದಿನಾಚರಣೆಯ ಶುಭಾಶಯಗಳು ಹಾಗೂ ನಾಡಿನ ಎಲ್ಲ ಶಿಕ್ಷಕರಿಗೂ ಗುರುಮಾತೆಯರಿಗೂ ಶಿಕ್ಷಕ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಇಲ್ಲಿ ಮಂಟೂರಲ್ಲಿ ಶ್ರೀ ಬಸವೇಶ್ವರ ವಿದ್ಯಾವರ್ಧಕ ಶಾಲೆಯಲ್ಲಿ ಇವತ್ತು ಒಂದು ಅದ್ಭುತವಾದಂಥ ಕಾರ್ಯಕ್ರಮವನ್ನು ಇಲ್ಲಿನ ಮುಖ್ಯ ಶಿಕ್ಷಕರಾಗಿರ್ತಕ್ಕಂಥ ಶ್ರೀ ಪ್ರಕಾಶ್ ಪೀಠಕ್ ಅವರು ನಡೆಸಿಕೊಟ್ರು. ಈ ಕಾರ್ಯಕ್ರಮದಲ್ಲಿ ಒಂದು ವಿಶೇಷವಾದಂತಹ ಕಾರ್ಯಕ್ರಮ ಕೂಡ ಮಾಡಿದರು. ಇಲ್ಲಿ ಬಂದಂಥ ಅತಿಥಿಗಳಿಗೆ ಒಂದು ಗೌರವ ಸನ್ಮಾನ ಮಾಡೋದರೊಂದಿಗೆ ಮತ್ತು ಇಲ್ಲಿರ್ತಕ್ಕಂಥ ಗುರುಗಳಿಗೆ, ಗುರುಮಾತೆಯರಿಗೆ ಎಲ್ಲ ಮಕ್ಕಳಿಂದ ಪಾದಪೂಜೆಯನ್ನು ಮಾಡಿ ಗುರುವಿನ ಋಣವನ್ನು ತೀರಿಸುವಂಥ ಕೆಲಸ ಇವತ್ತು ಇಲ್ಲಿ ಈ ಶಾಲೆಯಲ್ಲಿ ಮಾಡಿದ್ರು ಅಂತ ಹೇಳಕ್ಕೆ ನನಗೆ ಭಾಳ ಹೆಮ್ಮೆ ಅನ್ನಿಸ್ತದೆ.
ಉತ್ಸುಕತೆಯ ಆಧಾರದ ಮೇಲೆ ಇದನ್ನ ನಾವು ಲಲಿತ್ ಕಲಾ ಬೋರ್ಡ್ ಅಂತ ಸರ್, ನೀವು ನಾವು ಕಾಲೇಜ್ ಕಲಿ ಬಂದಾಗಿತ್ತು. ಆ ಲಲಿತ್ ಕಲಾ ಬೋರ್ಡ್ ಅಲ್ಲಿ ಪ್ರತಿ 15 ದಿನಕ್ಕೊಮ್ಮೆ ಅಥವಾ ತಿಂಗಳಿಗೆ ಒಂದ್ಸಾರಿ ಈ ಬೋರ್ಡ್ ಬದಲಾವಣೆ ಆಗ್ತಿರ್ತದೆ ಸರ್. ಅದಕ್ಕೋಸ್ಕರವಾಗಿ ಇಲ್ಲಿ ಮಕ್ಕಳು ಏನೇ ತೆಗೆದಿದ್ರು ಸಹಿತ ಅವುಗಳನ್ನ ಡಿಸ್ಪ್ಲೇ ಮಾಡುವಂತ ಒಂದು ಕೆಲಸವನ್ನ ಮಾಡಿಸ್ತೀವಿ. ಅದು ಮಕ್ಕಳಿಗೆ ಬಹುಮಾನದ ಜೊತೆಗೆ ಈ ಅಭಿರುಚಿಯನ್ನ ಬೆಳೆಸ್ಲಿ ಅನ್ನುವಂತ ಉದ್ದೇಶ. ಅದು ಡ್ರಾಯಿಂಗ್ ಯಾವುದೇ ಇರ್ಬೋದು ಸರ್. ಅದು ಏನು ಪಿಟಕ್ ಸರ್ ತೆಗ್ದಾರ್ರಿ ನಿನ್ನೆ ರಾತ್ರಿ. ಈ ಕಡೆ ಬರ್ರಿ. ನೀವು ಸರ್, ತಗೊಳ್ಳಿ. ಆರಾಮ್.
ವಿಜಯ್ ಪವಾರ್ ಜೊತೆ ಮಹೇಶ್ ದೇಮ್ಶೆಟ್ಟಿ, KS news, Mudhol.